Hi, hello friends, welcome back to my YouTube channel. ನಾನು ನಿಮ್ಮ Roopa Suresh. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ ಹೇಳಿ. ನನ್ನ ಇವತ್ತಿನ ವ್ಲಾಗು ನಮ್ಮ ದೊಡ್ಡಪ್ಪನ ಮೊಮ್ಮಗದು barthday party ಇದೆ, ಅಲ್ಲಿಗೆ ಹೋಗ್ತಾ ಇದ್ವಿ, ಅದರದ್ದು ವ್ಲಾಗ್ ಮಾಡ್ತಾ ಇದ್ದೀನಿ. ನಾವು ಇವತ್ತು ಏನೆಲ್ಲ ಎಂಜಾಯ್ ಮಾಡ್ತೀವಿ ಅಂತ ನೀವು ನೋಡ್ಬೇಕಂದ್ರೆ ನನ್ನ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡ್ದೇನೆ ನೋಡಿ. ಇವಾಗ ಟೈಮು 8 ಗಂಟೆ ಆಗಿದೆ. ಇವಾಗ ನಾವು ಮನೆಯಿಂದ ದೊಡ್ಡಪ್ಪ ಮನೆಗೆ ಹೊರಡ್ತಾ ಇದ್ದೀವಿ. ಯಾರೆಲ್ಲ ಹೊರಡ್ತಾ ಇದ್ದೀವಿ ಅಂತ ತೋರಿಸ್ತೀನಿ ನಾನು. ಬರೀ ಕಡೆ. ಹಾ, ರೇಖಾ ಅಂಡ್ ಭರತ್ ವಿಡಿಯೋ ಮಾಡ್ತಾ ಇದ್ದಾನೆ. ಅವನಿಗೆ ಫೇಸ್ ಎಲ್ಲ ತೋರ್ಸಕ್ಕೆ ಇಷ್ಟ ಆಗಲ್ಲ, ಸೊ ಹಾಗಾಗಿ ಅವನು ವಿಡಿಯೋ ಮಾಡ್ಕೊಡ್ತಾ ಇದ್ದಾನೆ ಇವತ್ತು ನನಗೆ ಏನೆಲ್ಲ ಆಗುತ್ತೆ ಅನ್ನೋದ್ರ ಬಗ್ಗೆ. ಸೊ ಅವನ್ನ ವಿಡಿಯೋ ಮಾಡ್ತಾ ಇಲ್ಲ. ಭರತ್, ನಾವು ನಾಲ್ಕು ಜನ ಇವಾಗ ಗಾಡಿಯಲ್ಲಿ ಹೊರಡ್ತಾ ಇದೀವಿ. ಆಲ್ಮೋಸ್ಟ್ ಎಲ್ಲರೂ ದೊಡ್ಡಪ್ಪನ ಮನೆಗೆ ಹೋಗಿ ಆಗಿದೆ, ನಾವಷ್ಟೇ ಇವಾಗ ಹೊರಡ್ತಾ ಇದೀವಿ. ಓಕೆ, ಇವತ್ತೇನೆಲ್ಲ ಆಗುತ್ತೆ ಅಂತ ನೋಡ್ತಾ ಇರಿ. Stay tune.
ಮನೆಯಲ್ಲಿ ಸ್ನಾನ ಪೂಜೆ ಎಲ್ಲ ಕೂಡ ಮುಗಿಸ್ಕೊಂಡು ನಾನು ಮತ್ತು ಅಪ್ಪ ಒಂದು ಬೈಕಲ್ಲಿ ಹೊರಟ್ವಿ. ಹಾಗೆ ಭರತ್ ಮತ್ತು ರೇಖಾ ಅವರಿಬ್ಬರು ಕೂಡ ಒಂದು ಬೈಕ್ನಲ್ಲಿ ಹೊರಟರು. ಸೊ ನಾವು ಮನೆ ಒಂದು 10 ನಿಮಿಷಕ್ಕೆ ರೀಚ್ ಆಗ್ಬೋದು ದೊಡ್ಡಪ್ಪ ಮನೆಗೆ, ನಮ್ಮಪ್ಪ ಮನೆಯಿಂದ ದೊಡ್ಡಪ್ಪ ಮನೆಗೆ. ಸೊ ಇಬ್ಬರು ಕೂಡ ಒಂದೊಂದು ಬೈಕಲ್ಲಿ ಹೊರಟ್ವಿ. ಅಲ್ಲಿಂದ ಬಸ್ ಮಾಡಿದರು. ಸೊ ಬಸ್ ಹತ್ಕೊಂಡು ಹೋಗ್ಬೋದು ಅಂತ ಹೇಳ್ಬಿಟ್ಟು ಇಲ್ಲಿಂದ ಬೈಕಲ್ಲಿ ಹೊರಟ್ವಿ. ಹೋಗೋಷ್ಟರಲ್ಲಿ ಅವರು ತಿಂಡಿ ಎಲ್ಲ ಕೂಡ ತರಿಸಿ ಇಟ್ಟಿದ್ರು. ಅಂದರೆ ಪಲಾವು, ಕೇಸರಿ ಬಾತು ಮತ್ತು ಪಕೋಡ, ಮೊಸರು ಬಜ್ಜಿ ತರಿಸಿದ್ರು. ತಿಂದ್ಬಿಟ್ಟು ಎಲ್ಲರದು ಕೂಡ ಅಲ್ಲೇ ಒಂದು ಫೋಟೋ ಸೆಕ್ಷನ್ ಕೂಡ ಆಯಿತು ಅಂತ ಹೇಳಿ ಹೇಳ್ಬೋದು. ಎಲ್ಲರೂ ಬೇಗ ಬೇಗ ತಿಂಡಿ ತಿಂದ್ಬಿಟ್ಟು ಅಲ್ಲಿದ್ದ ಸಿಸ್ಟರ್ಸು ನಾವೆಲ್ಲರೂ ಒಂದಷ್ಟು ಫೋಟೋನ ತಗೊಂಡ್ವಿ. ಅಂದರೆ 9 ಗಂಟೆಗೆ ಮನೆ ಬಿಡಬೇಕು ಅಂತ ಹೇಳಿದ್ರು ದೊಡ್ಡಪ್ಪ. ಹಂಗಾಗಿ ಇನ್ನೊಂದು ಸ್ವಲ್ಪ ಟೈಮ್ ಇತ್ತು ಅಂತ ಹೇಳ್ಬಿಟ್ಟು ಅಲ್ಲೇ ಎಲ್ಲರೂ ಒಂದು ಫೋಟೋ ಸೆಕ್ಷನ್ ಆಯಿತು.
ನೋಡಿ ಗೈಸ್, ಇವರು ನಮ್ಮತ್ತೆ, ನಮ್ಮ ಸಬ್ಸ್ಕ್ರೈಬರು, ನಮ್ಮ ವಿಡಿಯೋಸ್ ಎಲ್ಲ ನೋಡ್ತಾರಂತೆ. ಆದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಹಂಗೆ ನೋಡ್ತಾರಂತೆ.
ಹಂಗೆ ನೋಡೋದು.
ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ಮಾಡ್ಕೋತೀನಿ ನಾಳೆ.
ಇವ್ರು ನೋಡಿ, ನಮ್ಮ ಆಂಟಿ ಬ್ಯಾಗ್ ಹಿಡ್ಕೊಳಕ್ಕಾಗದೆ ಮಾತಾಡ್ತಾ ಇದ್ದಾರೆ.
ಸೊ ಒಂದಷ್ಟು ಫನ್ ಮಾಡ್ತಾ ಎಂಜಾಯ್ ಮಾಡ್ತಾ ಕೊನೆಗೆ ಹೊರಡೋಣ ಅಂತ ಹೇಳಿ ಬಂದ್ವಿ. ಬಸ್ಸಿಗೆ ಪೂಜೆ ಎಲ್ಲ ಮಾಡಿದರು. ಸೊ ಎಲ್ಲರೂ ಬಸ್ ಹತ್ತಲಿಕ್ಕೆ ಅಂತ ಹೇಳಿ ಬಂದ್ವಿ. ಎಲ್ಲರೂ ಮುಂಚೆನೇ ಬಸ್ ಹತ್ಕೊಂಡ್ಬಿಟ್ಟು ಎಲ್ಲ ಸೀಟ್ ಮುಂದ್ಗಡೆನೇ ಸೀಟ್ ಇಟ್ಕೊಂಡು ಕುತ್ಕೊತಾ ಇದ್ರು. ಸೊ ನಾನು, ಭವ್ಯ, ರೇಖಾ, ಭರತ್, ನಾವೆಲ್ಲ ಒಂದಷ್ಟು ಜನ ಸೀಟ್ ನೋಡ್ತಾ ನೋಡ್ತಾ ಹೋದರೆ ಕೊನೆವರೆಗೂ ಸೀಟೇ ಇರಲಿಲ್ಲ. ಸೊ ನಾವೆಲ್ಲರೂ ಕೂಡ ಲಾಸ್ಟ್ ಸೀಟಿಗೆ ಹೋಗಿ ಕುತ್ಕೊಂಡ್ವಿ. ನಾವು ಒಂದು ಐದಾರು ಜನ ಇದ್ವಿ. ಎಲ್ಲರಿಗೂ ಲಾಸ್ಟ್ ಲಾಸ್ಟ್ ಬೆಂಚ್ ಅಂತಾರಲ್ಲ, ಹಂಗೆ ಲಾಸ್ಟ್ ಸೀಟ್ ಸಿಕ್ತು. ನಮಗೆ ಬೇಕಾಗಿದ್ದಿದ್ದು ಅದೇ ಆ್ಯಕ್ಚುಲಾಗಿ, ಎಂಜಾಯ್ ಮಾಡೋದಕ್ಕೆ ಚೆನ್ನಾಗಿರುತ್ತೆ ಅಂತೇಳಿ. ಸೊ ನಾವೊಂದಷ್ಟು ಜನ ಲಾಸ್ಟ್ ಸೀಟ್ಗೆ ಹೋದ್ವಿ. ನಮ್ಮ ಮಧ್ಯೆ ನಮ್ಮ ಮಾವ ಒಬ್ಬರು ಬಂದು ಸೇರ್ಕೊಂಬಿಟ್ಟಿದ್ರು ಪಾಪ. ಅವ್ರಿಗೆ ರೇಖಾ ಮತ್ತು ಭವ್ಯ ಇಬ್ಬರು ಕೂಡ ಡ್ಯಾನ್ಸ್ ಮಾಡಬೇಕಿತ್ತು, ಆದರೆ ಮಧ್ಯೆ ಭಾವ ಕುತ್ಕೊಂಡ್ಬಿಟ್ಟಿದ್ರು. ಹಂಗಾಗಿ ಅವ್ರಿಗೆ ಫುಲ್ ಕ್ವಾಟ್ಲೆ ಕೊಡ್ತಾಯಿದ್ವಿ. ಹಂಗೆ ಡ್ಯಾನ್ಸ್ ಮಾಡೋಣ, ಹಿಂಗೆ ಡ್ಯಾನ್ಸ್ ಮಾಡೋಣ ಅಂತ ಅಂದ್ಕೊಂಡು ಮಾವಂಗೆ ಫುಲ್ ಕ್ವಾಟ್ಲೆ ಕೊಡ್ತಾಯಿದ್ವಿ.
ಒಂದಷ್ಟು ದೂರ ಅಂದರೆ ಶ್ರೀರಂಗಪಟ್ಟಣದವರೆಗೂ ಏನೂ ಎದ್ದೇನು ಡ್ಯಾನ್ಸ್ ಗೀನ್ಸ್ ಮಾಡಲಿಲ್ಲ, ಸುಮ್ಮನೆ ಕೂತ ಜಾಗದಲ್ಲೇ ಹಾಗೆ ಮಾಡ್ತಾಯಿದ್ವಿ. ಶ್ರೀರಂಗಪಟ್ಟಣ ಮುಗ್ದಿದ್ದು ಆದಮೇಲೆ ಎಲ್ಲರಿಗೂ ಒಂದು ಜೋಶ್ ಬಂತು ಅಂತ ಹೇಳಿ ಹೇಳ್ಬೋದು. ಸೊ ಎಲ್ಲರೂ ಎದ್ಬಿಟ್ಟು ಫಸ್ಟು ದೊಡ್ಡಪ್ಪನ ಎದ್ದೇಳಿಸಿ ದೊಡ್ಡಪ್ಪನ ಕೈಯಲ್ಲಿ ಡ್ಯಾನ್ಸ್ ಮಾಡಿಸಿದ್ದು. ಅಂದರೆ ಕುಲದಲ್ಲಿ ಕೀಳು ಯಾವುದು ಹುಚ್ಚಪ್ಪ, ಮತದಲ್ಲಿ ಮೇಲೆ ಯಾವುದು, ಆ ಸಾಂಗಿಗೆ ದೊಡ್ಡಪ್ಪನ ಎದ್ದೇಳಿಸಿ ಅವರಿಗೆ ಫುಲ್ ಬೂಸ್ಟಪ್ ಮಾಡಿ ಅವ್ರ ಹತ್ರ ಸ್ಟೆಪ್ಸ್ ಹಾಕ್ಸಿದ್ವಿ. ಅಂದರೆ ದೊಡ್ಡಪ್ಪ ಡ್ಯಾನ್ಸ್ ಮಾಡಿದ್ರೆ ಆಮೇಲೆ ನಾವು ಡ್ಯಾನ್ಸ್ ಮಾಡೋಕ್ಕೆ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಫಸ್ಟು ದೊಡ್ಡಪ್ಪನಿಗೆ ಏನು ಎಂಕರೇಜ್ನ ಕೊಟ್ಟು ಅವ್ರ ಕೈಯಲ್ಲಿ ಡ್ಯಾನ್ಸ್ ಮಾಡಿಸಿದ್ವಿ. ಅದಾಗಿದ್ಮೇಲೆ ಎಲ್ಲದು ಫನ್ ಅಂದರೆ ಒಂದಷ್ಟು ಜನ ಎಲ್ಲ ಮುಂದೆ ಕುತ್ಕೊಂಬಿಟ್ಟಿದ್ರು. ನಾವು ಡ್ಯಾನ್ಸ್ ಮಾಡೋಕ್ಕೆ ಅಂತಿದ್ದಿದ್ದು ಭವ್ಯ, ರೇಖಾ, ನಾನು ಮತ್ತು ಭರತ್, ನಾಲ್ಕೇ ಜನ. ಹಂಗಾಗಿ ಭವ್ಯ ಮತ್ತು ರೇಖಾ ಇಬ್ಬರು ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರು, ತುಂಬ ಜನ ಎಂಜಾಯ್ ಮಾಡಿದ್ರು.
ಎಂಜಾಯ್ ಮಾಡ್ತಾ ಮಾಡ್ತಾ ಬ್ಯಾಂಗ್ಳೂರು ಬಂದಿದ್ದೆ ಗೊತ್ತಾಗಲಿಲ್ಲ. ಸೊ ಬ್ಯಾಂಗ್ಳೂರು ಬಂದೇ ಬಿಡ್ತು. ಸೊ ಅಲ್ಲಿ ಇಳ್ಕೊಂಡ್ವಿ ಎಲ್ಲರೂ ಬಸ್ಸಿಂದ ಇಳಿದು. ಅದು ಹೋಟೆಲಲ್ಲಿ ಪಾರ್ಟಿ ಇದ್ದಿದ್ದು. ಸೊ ಹೋಟೆಲ್ ಒಳಗಡೆ ಹೋದ್ವಿ. ಪಾರ್ಟಿ ಇದ್ದಿದ್ದು ಆ್ಯಕ್ಚುಲಿ ಮೂರನೇ ಫ್ಲೋರ್ನಲ್ಲಿ. ಆವಾಗ ಒಂದಷ್ಟು ಜನ ಸ್ಟೆಪ್ಸ್ನ ಹತ್ಕೊಂಡು ಹೋದ್ವಿ, ಒಂದಷ್ಟು ಜನ ಲಿಫ್ಟಲ್ಲಿ ಬಂದರು.
ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀರಾ ಎಲ್ರೂ ಬನ್ನಿ. ಚೆನ್ನಾಗಿದ್ದೀರಾ ಎಲ್ರೂ ಬನ್ನಿ. ಹಾಂ, ಸೆಕೆಂಡ್ ಫ್ಲೋರಲ್ಲಿ ಮನೆ ಇರೋದು, ಹೋಗ್ತಾ ಇದ್ವಿ. ಪಾರ್ಟಿಗೆ ಬಂದು ಗಿಫ್ಟೇ ಎತ್ಕೊ ಬಂದಿಲ್ಲ, ಹಂಗೆ ಬಂದಿದ್ವಿ ಬಸ್ಸಲ್ಲೇ ಬಿಟ್ಬಿಟ್ಟು.
ಗಿಫ್ಟ್ ಬಾಕ್ಸ್ನ ಬಸ್ಸಲ್ಲೇ ಬಿಟ್ಬಿಟ್ಟು ಬಂದುಬಿಟ್ಟಿದ್ವಿ. ಆಮೇಲೆ ಭರತನ್ನ ಕಳಿಸಿದ್ವಿ ತೊಗೊಂಬರೋಗು ಅಂತೇಳಿ. ಅವ್ನು ತೊಗೊಂಬರೋ ಅಷ್ಟೊತ್ತಿಗೆ ನಾವಲ್ಲಿ ಒಂದಷ್ಟು ಫೋಟೋ ಸೆಕ್ಷನ್ನ ಮಾಡ್ಕೊಂಡ್ವಿ. ಅಲ್ಲಿಂದ ಬಂದ ತಕ್ಷಣ welcome drink ಸಿಕ್ತು. ಸೊ welcome ಡ್ರಿಂಕ್ಸ್ನ ಕುಡಿದು ಅಲ್ಲಿಂದ ಪಾರ್ಟಿ ಹಾಲ್ಗೆ ಎಂಟರ್ ಆದ್ವಿ. ಎಲ್ಲರೂ ಸ್ವಲ್ಪ ಡ್ಯಾನ್ಸ್ ಎಲ್ಲ ಮಾಡಿ ಸ್ವಲ್ಪ ಸ್ವೆಟ್ ಆಗಿದ್ವಿ. ಸ್ವಲ್ಪ ಟಚಪ್ ಮಾಡ್ಕೊಳ್ಳೋಣ ಅಂದ್ಕೊಂಡ್ವಿ, ಬಟ್ ಅದಕ್ಕೆ ಟೈಮ್ ಆಗಲಿಲ್ಲ. ಎಲ್ಲ ಡೈರೆಕ್ಟಾಗಿ ಪಾರ್ಟಿ ಅಲ್ಲಿಗೆ ಹೋಗಿ ಕುತ್ಕೊಂಡ್ಬಿಟ್ರು. ಸೊ ಹಾಗಾಗಿ ನಾವು ಅಲ್ಲೇ ಹೋಗಿ ಕುತ್ಕೋಬೇಕಾಯ್ತು. ಅಲ್ಲಿ ಹೋಗ್ತಿದ್ದಂಗೆ ಡೆಕೋರೇಷನ್ ಎಲ್ಲ ಮಾಡಿದರು, ಬರ್ಡೇ ಡೆಕೋರೇಷನ್ ಎಲ್ಲ. ಹಾಗೆ ಪಾಪುದು ಎಲ್ಲ ಸ್ವಲ್ಪ ಫೋಟೋಸ್ ಎಲ್ಲ ಕ್ಲಿಕ್ ಮಾಡ್ತಾಯಿದ್ರು. ಸೊ ಅದನ್ನೆಲ್ಲ ಒಂದಷ್ಟು ವೀಡಿಯೋ ಮಾಡ್ಕೊತಾ ಇದ್ದೆ. ಅವನಿಗೆ ಸ್ವಲ್ಪ ಗಾಬರಿ ಆಗಿಬಿಟ್ಟಿತ್ತು ಅಷ್ಟೊಂದು ಜನನ ಒಂದೇ ಸಲ ನೋಡಿ. ಸೊ ಅವ್ನು ಸ್ವಲ್ಪ ಭಯಪಟ್ಟಂಗೆ ಕಾಣಿಸ್ತಾ ಇದ್ದ. ಒಂದಷ್ಟು ಫೋಟೋ ಸೆಕ್ಷನ್ ನಡೀತಾಯಿತ್ತು, ಅದನ್ನೆಲ್ಲ ಒಂದಷ್ಟು ವಿಡಿಯೋ ಮಾಡಿಕೊಂಡೆ ನಾನಿಲ್ಲಿ.
ಇವಾಗ ಇಲ್ಲಿ ಕೇಕ್ ಕಟಿಂಗ್ನ ಮಾಡಿಸ್ಲಿಕ್ಕೆ ಕೇಕನ್ನು ಡೆಕೋರೇಟ್ ಮಾಡ್ಕೊಳ್ತಾ ಇದ್ದಾರೆ, ಪ್ಲೇಸ್ ಮಾಡಿ ಇಟ್ಕೊತಾ ಇದ್ದಾರೆ ಸೆಂಟರಲ್ಲಿ. ಸೊ ಇಲ್ಲಿಂದ ಇವಾಗ ಕೇಕ್ ಕಟಿಂಗ್ ಸ್ಟಾರ್ಟ್ ಆಗುತ್ತೆ. ಎರಡು ಫ್ಯಾಮಿಲಿಯವರು ಕೂಡ ಇಲ್ಲಿ ಇದ್ದಾರೆ. ದೊಡ್ಡಪ್ಪನ ಫ್ಯಾಮಿಲಿನೂ ಇದೆ ಮತ್ತು ಅವರ ಅಳಿಯನ ಫ್ಯಾಮಿಲಿನೂ ಕೂಡ ಇದೆ. ಆ್ಯಕ್ಚುಲಿ ನಾನು ಹೇಳಲೇ ಇಲ್ಲ ಅಲ್ವಾ ಯಾರ್ದಿದು ಬರ್ಡೇ ಫಂಕ್ಷನ್ ಅಂತೇಳಿ. ನಮ್ಮ ದೊಡ್ಡಪ್ಪನ ಮಗಳ ಮಗಂದು ಫಂಕ್ಷನ್ ಇರೋದು, ಬರ್ಡೇ ಫಂಕ್ಷನ್ ಇರೋದು. ಸೊ ದೊಡ್ಡಪ್ಪನ ಮಗಳು ಶ್ರುತಿ ಅಂತ ಹೇಳಿ ಅವರ ಮಗಂದು ಬರ್ಡೇ ಫಂಕ್ಷನ್ನು. ಸೊ ಎರಡು ಫ್ಯಾಮಿಲಿಯವರು ಕೂಡ ಸ್ಟೇಜ್ ಮೇಲೆ ನಿಂತ್ಕೊಂಡು ಪಾಪು ಕೈಯಲ್ಲಿ ಕೇಕ್ ಕಟಿಂಗ್ನ ಮಾಡಿಸ್ತಾ ಇದ್ದಾರೆ ಇವಾಗ. ಇಲ್ಲಿ ಬರ್ಡೇ ಸಾಂಗ್ನ ಪ್ಲೇ ಮಾಡಿದರು. ನಾನು ಇಲ್ಲಿ ಹಾಕ್ತಾ ಇಲ್ಲ, ಯಾಕಂದರೆ ಕಾಪಿರೈಟ್ ಬಂದುಬಿಡುತ್ತೆ, ಅದಕ್ಕೋಸ್ಕರ ವಾಯ್ಸ್ನ ಮ್ಯೂಟ್ ಮಾಡಿದ್ದೀನಿ. ಸೊ ನಾವೇ ಹೇಳ್ಬಿಡೋಣ. Happy birthday to you, happy birthday day to you Manvith, happy birthday to you. ಇಲ್ಲಿ ಸ್ಟೇಜ್ ಮೇಲೆ ನಿಂತಿರೋದು ದೊಡ್ಡಪ್ಪ ಮತ್ತು ದೊಡ್ಡಮ್ಮ. ಇದು ಶ್ರುತಿಯವರ ಅತ್ತಿಗೆ ಫ್ಯಾಮಿಲಿ, ಅತ್ತಿಗೆ, ಅವರ ಹಸ್ಬೆಂಡು ಮತ್ತು ಇಬ್ಬರು ಮಕ್ಕಳು. ಅದು ಮುಗ್ದಿದ ಮೇಲೆ ನೆಕ್ಸ್ಟು ಇನ್ನು ಫ್ರೆಂಡ್ಸು, ರಿಲೇಟಿವ್ಸು, ನಾವು ಯಾರೆಲ್ಲ ಹೋಗಿದ್ವೋ ಅವ್ರದ್ದೆಲ್ಲ ಗಿಫ್ಟ್ ಕೊಡೋದು ಮತ್ತು ಫೋಟೋ ತೆಗೆಸ್ಕೊಳ್ಳೋದು ಅದೆಲ್ಲ ಒಂದಷ್ಟು ಆಯಿತು. ಸೊ ಅದನ್ನೆಲ್ಲ ಸ್ವಲ್ಪ ಸ್ವಲ್ಪನೇ ಕ್ಲಿಪ್ಪಿಂಗ್ನ ತೊಗೊಂಡಿದ್ದೀನಿ ನಾನು. ತುಂಬ ಏನು ಬೋರ್ ಹೊಡ್ಸಲ್ಲ, ಒಂದು 10 ಮಿನಿಟ್ಸಲ್ಲಿ ಮುಗಿಸ್ಬಿಡ್ತೀನಿ. ಇದಿಷ್ಟು ವೀಡಿಯೋನ ನೋಡ್ಕೊತ ಬನ್ನಿ. ಇಲ್ಲಿ ಮೂರು ಜನ ಅತ್ತೆದಿರ ಇದ್ದಾರೆ, ಮತ್ತು ಮಾವಂದರು ಇದ್ದಾರೆ, ಮತ್ತು ವಸಂತ ಮತ್ತು ಅವ್ರ ಹಸ್ಬೆಂಡು ಇದ್ದಾರೆ, ಅಕ್ಕ ಭಾವ. ಇಲ್ಲಿ ಅತ್ತೆ, ದೊಡ್ಡಮ್ಮ, ಅತ್ತೆ, ಚಿಕ್ಕಮ್ಮ, ಅಜ್ಜಿ, ತಾತ ಇವರಿಷ್ಟು ಜನ ನಮ್ಮ ಫ್ಯಾಮಿಲಿಯವರು ಇದ್ದಾರೆ. ಸೊ ಇಲ್ಲಿ ಚಿಕ್ಕಮ್ಮ ಇದ್ದಾರೆ. ನಮ್ಮ ಫ್ಯಾಮಿಲಿಯವರು ಇರೋದನ್ನೆಲ್ಲ ಒಂದಷ್ಟು ವೀಡಿಯೋನ ಮಾಡಿಕೊಂಡೆ. ಇಲ್ಲಿ ನಿಮಗೆ ಗೊತ್ತೇ ಇರುತ್ತೆ, ನನ್ನ ಬ್ಲಾಗ್ಸಲ್ಲಿ ನೋಡಿರ್ತೀರ, ನನ್ನ ಕೋ ಸಿಸ್ಟರ್ಸು ಮತ್ತು ಸುರೇಖಕ್ಕ ಅವ್ರದ್ದು ಕೂಡ ನಾನು ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ಇಲ್ಲಿಂದ ಆಗಿದ್ಮೇಲೆ ನೆಕ್ಸ್ಟು ನಾವಿರೋದಂಥ ಒಂದು ವಿಡಿಯೋ ಬರುತ್ತೆ. ನಮ್ಮ ಫ್ಯಾಮಿಲಿ ಅಂದರೆ ನನ್ನ ಹಸ್ಬೆಂಡ್ ಬಂದಿರಲಿಲ್ಲ, ನಾನು ಮಾತ್ರ ಹೋಗಿದ್ದೆ. ಅಮ್ಮ ಇಲ್ಲ, ಅಮ್ಮಂಗೆ ನಾರ್ಮಲಿ ಹೆಲ್ತ್ ಇಶ್ಯೂಸು, ಹಾಗಾಗಿ ನಾವು ಹೋಗಿದ್ವಿ. ರೇಖಾ, ನಾನು, ಭವ್ಯ, ಭರತ್ ಮತ್ತು ಅಪ್ಪ, ನಾವೆಷ್ಟು ಜನ ಹೋಗ್ಬಿಟ್ಟು ಗಿಫ್ಟನ್ನು ಕೊಟ್ಟು ನಾವು ಒಂದು ಫೋಟೋ ತೆಗೆಸ್ಕೊಂಡ್ವಿ. ಶೋಭಾ ಬಂದಿರಲಿಲ್ಲ, ಯಾಕೆ ಅಂತ ಹೇಳಿದ್ರೆ ಪಾಪು ಹುಷಾರಿರಲಿಲ್ಲ, ಅದಕ್ಕಾಗಿ ಅವಳು ಬರಲಿಲ್ಲ. ಇದು ದೊಡ್ಡಪ್ಪನ ಫ್ಯಾಮಿಲಿ. ದೊಡ್ಡಪ್ಪ, ದೊಡ್ಡಮ್ಮ, ಆಶಾ, ವಿಜೇಂದ್ರ ಇದ್ದಾರೆ.
ಅವನು ಸ್ವಲ್ಪ ಚೇಷ್ಟೆ ಮಾಡ್ತಾಯಿದ್ದ, ಅದಕ್ಕೆ ಅವನ್ನೇ ಝೂಮ್ ಮಾಡಿ ಒಂದು ವೀಡಿಯೋ ಮಾಡಿದೆ ನಾನು ಮನ್ವಿತ್ನ. ಸೊ ಇದಿಷ್ಟು ದೊಡ್ಡಪ್ಪನ ಫ್ಯಾಮಿಲಿ, ಎಲ್ಲರೂ ಇದ್ದಾರಲ್ಲಿ. ವಿಜೇಂದ್ರನ ವೈಫು ಸಿಂಧು ಇಲ್ಲ, ಅವಳು ಬಾಣಂತಿ, ಹಾಗಾಗಿ ಅವಳು ಕೂಡ ಇಲ್ಲ. ಇನ್ನೆಲ್ಲರೂ ಇದ್ದಾರೆ ದೊಡ್ಡಪ್ಪನ ಫ್ಯಾಮಿಲಿಲಿ. ಸೊ ಇದು ಕೇಕ್ ಕಟಿಂಗ್ ಮಾಡೋಕ್ಕೆ ಇಟ್ಟಿದ್ದಂಥ ಒಂದು ವೀಲು, ಅದನ್ನೊಂದು ವೀಡಿಯೋ ಮಾಡಿದ್ದೆ. ಸೊ ಬರ್ಡೇಗೆ ಅಂತ ಡೆಕೋರೇಟ್ ಮಾಡಿದ್ದು, ಇದು ತುಂಬ ಚೆನ್ನಾಗಿತ್ತು. ಬಲೂನ್ ಡೆಕೋರೇಟು, ಲೈಟಿಂಗ್ಸ್ ಎಲ್ಲ ಆಫ್ ಮಾಡಿದಾಗ ಈ ರೀತಿ ಕಾಣಿಸ್ತಾ ಇತ್ತು. ಸೊ ಅದೊಂದು ವೀಡಿಯೋ ಕ್ಲಿಕ್ನ ಮಾಡಿಕೊಂಡೆ. ಇದು ಮುಗಿದ ಮೇಲೆ ನಾವೆಲ್ಲರೂ ಊಟಕ್ಕೆ ಹೋದ್ವಿ. ಊಟದಲ್ಲಿ ಬೊಫೆ ಸಿಸ್ಟಮ್ ಇರುತ್ತೆ ಅಂತ ಅಂದ್ಕೊಂಡೆ, ಆದರೆ ಬಾಳೆ ಎಲೆ ಊಟನೇ ಇತ್ತು. ಸೊ ಊಟಕ್ಕೆ ಹೋದ್ವಿ. ಊಟ ಎಲ್ಲ ತುಂಬ ಚೆನ್ನಾಗಿತ್ತು. ಗೋಬಿ ಇತ್ತು, ಸ್ಪೆಷಲಾಗಿ ಗೋಬಿ ತಿಂದ್ವಿ. ಪೂರಿ ಮತ್ತು ಪಾಲಕ್ ಮಸಾಲೆ ಇತ್ತು, ತಿಂದ್ವಿ. ಮತ್ತು ನಾನು ಹೊರಗಡೆ ಹೋದಾಗ ರೈಸ್ ಐಟಮ್ ತಿನ್ನೋದು ಸ್ವಲ್ಪ ಕಡಿಮೆ, ಸೈಡ್ಸೇ ತಿಂದ್ಬಿಡ್ತೀನಿ. ಹಾಗಾಗಿ ಊಟ ಮುಗಿಸ್ಕೊಂಡು ಲಾಸ್ಟಲ್ಲಿ ಐಸ್ ಕ್ರೀಮ್ ಕೂಡ ತಿಂದ್ಕೊಂಡು ಅಲ್ಲಿಂದ ಹೊರಟ್ವಿ ನಾವು. ಹೊರಟ್ವಿ ಅಂತ ಹೇಳಿದ್ರೆ ಅಲ್ಲಿ ಅವ್ರ ಮನೆ ಹತ್ರ ಹೋಗಬೇಕಿತ್ತು ಅಂತ ಹೇಳಿದ್ರು. ಹಾಗಾಗಿ ಮನೆ ಹತ್ರ ಹೊರಟ್ವಿ ಫಸ್ಟಿಗೆ. ಮನೆ ಬಂದೇ ಬಿಡ್ತು. ಅವರು ಮನೆ ಇರೋದು ಬಂದು ಗಿರಿನಗರ, ಅಲ್ಲಿಗೆ ಬಂದ್ವಿ. ಪಾಪುಗೆ ಆರತಿನ ಮಾಡಿ ಒಳಗಡೆ ಕರ್ಕೊಂಡ್ರು. ಒಳಗಡೆ ಹೋದ್ವಿ. ಒಳಗಡೆ ಹೋಗಿದ ತಕ್ಷಣ ಅವ್ರ ಮನೆ ನೋಡಿ ತುಂಬಾ ಖುಷಿಯಾಯಿತು. ತುಂಬ ಚೆನ್ನಾಗಿತ್ತು ಮನೆ ಮಾತ್ರ. ಅವರು ಒಂದು 20 ವರ್ಷದ ಹಿಂದೆ ಕಟ್ಟಿರುವಂಥ ಮನೆ ಅಂತೆ, ಆದರೂ ಕೂಡ ತುಂಬಾ ಚೆನ್ನಾಗಿತ್ತು ಮನೆ. ಹೋಗ್ತಾ ಇದ್ದಂಗೆ ಎಂಟ್ರೆನ್ಸಲ್ಲಿ ಒಂದು ಬಾಲ್ಕನಿ ಥರ ಇದೆ. ಅಲ್ಲಿಂದ ಹಾಲ್ ಎಂಟರ್ ಆಗ್ತೀವಿ. ಹಾಲ್ ಮೇಲ್ಗಡೆ ರೂಮ್ಸ್ಗಳಿದೆ. ಆಗಿನ ಕಾಲದ ಡೂಪ್ಲೆಕ್ಸ್ ಮನೆ ತುಂಬಾ ಚೆನ್ನಾಗಿತ್ತು. ನನಗಂತೂ ತುಂಬ ಖುಷಿ ಆಯಿತು, ತುಂಬಾ ಇಷ್ಟ ಆಯಿತು ಕೂಡ. ಅಂದರೆ ನಮಗೆ ಇರುತ್ತಲ್ಲ ಮೈಂಡಲ್ಲಿ ಒಂದು ಮೈಂಡ್ ಸೆಟ್ಟಲ್ಲಿ ಒಂದು ಮನೆ ಅಂದರೆ ಈ ರೀತಿ ಇರಬೇಕು ಅಂತ, ಆ ರೀತಿಯೇ ಇತ್ತು. ತುಂಬಾ ಚೆನ್ನಾಗಿತ್ತು, ಖುಷಿ ಅನ್ನಿಸ್ತು ಮನೆನ ನೋಡಿ ಮಾತ್ರ. ಇದಿಷ್ಟು ಹಾಲು ನೋಡಿ, ಕೆಳಗಡೆ ಮೇಲಿಂದ ಫೋಕಸ್ ಮಾಡಿದ್ದೆ ಇದನ್ನು. ಕೆಳಗಡೆ ಫುಲ್ಲು ಹಾಲು. ಒಂದಷ್ಟು ಜನ ಕೂತ್ಕೊಂಡ್ರು, ಒಂದಷ್ಟು ಜನ ಮೇಲ್ಗಡೆ ಹೋಗಿ ನೋಡ್ತಾಯಿದ್ವಿ. ಸೊ ನಾನು ಮೇಲ್ಗಡೆಯಿಂದ ಒಂದು ಇಷ್ಟು ವಿಡಿಯೋನ ಮಾಡಿದೆ, ನೋಡೋಣ ಹೇಗಿದೆ ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ನಾವು ಮೆಟ್ಲು ಹತ್ಕೊಂಡು ಬರ್ತಾ ಇದ್ದಂಗೆ ಫಸ್ಟಿಗೆ ಒಂದು ರೂಮ್ ಸಿಗುತ್ತೆ, ಮತ್ತು ಸೆಕೆಂಡ್ ರೂಮ್ ಒಂದಿದೆ, ಮತ್ತು ಹಿಂದೆಗಡೆಗೆ ಕೂಡ ಒಂದು ರೂಮ್ ಇದೆ. ಮೇಲ್ಗಡೆನೇ ಮೂರು ರೂಮ್ ಥರ ಇದೆ, ಮೂರು ರೂಮೇ ಅಟ್ಯಾಚ್ ಬಾತ್ರೂಮ್ ಇದೆ. ಸೊ ಅದೆಲ್ಲ ನೋಡಿಕೊಂಡು ಹಿಂದೆ ಇದು ಒಂದು ರೂಮು ನೋಡಿ, ಇದೊಂದು ರೂಮು. ಈ ಕಡೆ ಬಂದರೆ ಈ ಕಡೆ ಒಂದು ರೂಮ್ ಇದೆ, ಇದು ಒಂದು ರೂಮ್, ಇದು ಒಂದು ರೂಮು, ಅದಕ್ಕೂ ಕೂಡ ಅಟ್ಯಾಚ್ ಬಾತ್ರೂಮ್ ಇದೆ. ಇದು ಹಾಲು. ಮತ್ತು ಇನ್ನೊಂದು ಸಲ ಒಂದು ವೀಡಿಯೋನ ಮಾಡಿದೆ. ಆ ಕಡೆ ಅಡುಗೆ ಮನೆ, ಆ ಕಡೆ ಆಶಾ ನಿಂತ್ಕೊಂಡಿದ್ದಾಳೆ, ಆ ಕಡೆ ಅಡುಗೆ ಮನೆ ಇರೋದು. ಸೊ ಅವರು ಎಲ್ರಿಗೂ ಕಾಫಿ ಮಾಡ್ತಾಯಿದ್ರು. ಕಾಫಿ ಮಾಡೋ ಅಷ್ಟರಲ್ಲಿ ನಾವು ಒಂದು ರೌಂಡ್ ಹೋಗೋಣ ಅಂತೇಳಿ ಹೋಗಿದ್ದು. ಮೇಲ್ಗಡೆಯಿಂದ ನಾವು ಹಾಗೆ ಬಂದರೆ ಅಲ್ಲಿ ಒಂದು ಬಾಲ್ಕನಿ ಸ್ಪೇಸ್ನ ಮಾಡಿದ್ದಾರೆ. ಅಲ್ಲಿ ಬಾಲ್ಕನಿಗೆ ಹೋಗಿದ್ವಿ. ಅಲ್ಲಿ ಒಂದು ವೀಡಿಯೋ ಮಾಡೋಣ ಅಂತೇಳಿ ಮಾಡ್ಕೊತಾ ಇದ್ದೆ. ಎಲ್ಲರೂ ರೇಗಿಸ್ತಾಯಿದ್ರು, ಬ್ಲಾಗ್ ವೀಡಿಯೋ ಮಾಡ್ತಾಯಿದ್ದಾಳೆ, ಎಲ್ಲರೂ ಈ ಕಡೆ ನೋಡಿ, ಈ ಕಡೆ ನೋಡಿ ಅಂತ ಹೇಳ್ಬಿಟ್ಟು ಎಲ್ಲರೂ ರೇಗಿಸ್ಕೊಂಡು ಎಲ್ಲರೂ ಹಾಯ್ ಮಾಡಿದ್ರು.
ನಾನಲ್ಲಿ ವಾಯ್ಸ್ ಕೊಟ್ಟಿದ್ದೆ, ಬಟ್ ಸ್ವಲ್ಪ ಡಿಸ್ಟರ್ಬೆನ್ಸ್ ಇತ್ತು ಅಂತ ಹೇಳ್ಬಿಟ್ಟು ವಾಯ್ಸ್ನ ಮ್ಯೂಟ್ ಮಾಡಿದೆ. ನಾನಿಲ್ಲಿ ಡೈರೆಕ್ಟ್ ವಾಯ್ಸ್ ಕೊಡ್ತಾಯಿದ್ದೀನಿ. ಅಂದರೆ ಎಲ್ಲರೂ ಸುತ್ತಾಡಿ ಸ್ವಲ್ಪ ಟಯರ್ಡ್ ಆಗಿತ್ತು, ಫೇಸ್ ಎಲ್ಲ ಡಲ್ ಆಗಿತ್ತು. ಅದಕ್ಕೆ ಎಲ್ಲರೂ ಏನಕ್ಕೆ ವೀಡಿಯೋ ಮಾಡ್ತಾಯಿದ್ದೀಯಾ, ಎಲ್ಲರೂ ಫುಲ್ ಡಲ್ ಆಗಿದ್ದೀವಲ್ವ ಅಂತ ಹೇಳ್ತಾಯಿದ್ರು. ಸೊ ಇದನ್ನೆಲ್ಲ ನೋಡ್ಕೊಂಡು ಮುಗಿಸ್ಕೊಂಡು ನಾವು ಕೆಳಗಡೆ ಬಂದ್ವಿ. ಬರೋ ಅಷ್ಟೊತ್ತಿಗೆ ಎಲ್ಲರಿಗೂ ಸ್ನ್ಯಾಕ್ಸ್ ಡಿಶ್ ಕೊಡ್ತಾಯಿದ್ರು. ಸೊ ಕೆಳಗಡೆ ಕೂಡ ಒಂದು ರೂಮ್ ಇದೆ. ಸೊ ಅಲ್ಲಿ ನೋಡಿಕೊಂಡು ಆಮೇಲೆ ಕುತ್ಕೊಳ್ಳೋಣ ಒಂದೇ ಸರಿ ಅಂತೇಳಿ ಈ ಕಡೆ ಬಂದ್ವಿ. ಅಲ್ಲಿ ದೇವ್ರ ಮನೆ ಇತ್ತು. ದೇವ್ರ ಮನೆ ಕೂಡ ತುಂಬಾ ಚೆನ್ನಾಗಿತ್ತು, ತುಂಬ ದೊಡ್ಡದಾಗೂ ಇದೆ ಮತ್ತು ತುಂಬಾ ಚೆನ್ನಾಗಿದೆ. ಅಲ್ಲೊಂದು ವಿಗ್ರಹ ಇಟ್ಟಿದ್ರು, ಅದು ಯಾವ ವಿಗ್ರಹ ಅಂತೇಳಿ ಗೊತ್ತಾಗಲಿಲ್ಲ. ಜಾಸ್ತಿ ಹೂವುಗಳಿದ್ದಿದ್ದರಿಂದ ಗೊತ್ತಾಗಲಿಲ್ಲ ಅದು ಯಾವುದು ವಿಗ್ರಹ ಅಂತ ಹೇಳಿ. ದೇವ್ರ ಮನೆ ಕೂಡ ತುಂಬ ಚೆನ್ನಾಗಿತ್ತು. ಡೋರಂತೂ ತುಂಬಾ ಸಖತ್ತಾಗಿ ಮಾಡಿದರು. ಮತ್ತು ಈ ಕಡೆಗೊಂದು ರೂಮ್ ಇದೆ, ಅದು ಮಾಸ್ಟರ್ ಬೆಡ್ರೂಮ್ ಇರ್ಬೋದು ಅಂತ ಅಂದ್ಕೊಂಡೆ ನಾನು, ಅವ್ರ ಅತ್ತೆ ಮಾವಂದಿರ್ಬೋದು ಅಂತ. ಈ ಕಡೆ ಒಂದು ಸ್ವಲ್ಪ ಸ್ಪೇಸ್ ಇದೆ, ಅಲ್ಲಿ ಜಸ್ಟ್ ಒಂದು ಏನೋ ವಾಷಿಂಗ್ ಮಿಷಿನ್ ಅಷ್ಟೇ ಇಟ್ಟಿದ್ರು. ಆ ಕಡೆ ವಾಶ್ರೂಮ್ ಇದೆ ಮತ್ತು ಬಾತ್ರೂಮ್ ಇದೆ ಅಂತೇಳಿ ಗೊತ್ತಾಯಿತು, ಆ ಕಡೆ ಹೋಗಲಿಲ್ಲ. ಸೊ ಇದು ಮನೆ ಹೊರಗೆ. ಅದನ್ನು ರೇಗಿಸ್ತಾ ಇದ್ದೆ ನಾನು, ನೋಡಿ ಫ್ರೆಂಡ್ಸ್ ಇಲ್ಲೂ ಫೋಟೋ ತೊಗೊಬೇಕಾ ಅಂತ ಹೇಳ್ಬಿಟ್ಟು. ಸೊ ಅಲ್ಲೊಂದು ಫೋಟೋ ವೀಡಿಯೋ ಅಂತೆಲ್ಲ ಮಾಡ್ಕೊಂಡ್ವಿ. ಟೀ ಕಾಫಿ ಕುಡ್ಕೊಂಡು ಸ್ನ್ಯಾಕ್ಸ್ ತಿಂದು ಈಗ ಮನೆಯಿಂದ ಹೊರಡ್ತಾ ಇದ್ದೀವಿ. ಇದು ಫುಲ್ ಹೊರಗಡೆಯಿಂದ ಒಂದು ವಿಡಿಯೋ ಮಾಡಿದ್ದಂಥದ್ದು. ಹಾಗೆಯೇ ನನಗೆ ಇನ್ನೊಂದು ವಿಷಯ ಖುಷಿಯಾಯಿತು. ಏನಪ್ಪ ಅಂತ ಹೇಳಿದ್ರೆ, ನಮ್ಮ ಶ್ರುತಿಯವರ ಅತ್ತೆ ಕೂಡ ನನ್ನ ವ್ಲಾಗ್ಸ್ನ ನೋಡಿದ್ದಾರೆ. ಅದು ನನಗೆ ಖುಷಿ ಆಯಿತು. ಆ್ಯಕ್ಚುಲಿ ಅವರೇ ಕೇಳಿದರು, roopa Suresh blog ಮಾಡೋದು ನೀವೇನಾ ಅಂತ ಹೇಳ್ಬಿಟ್ಟು ಕೇಳಿದ್ರು. ಸೊ ಖುಷಿ ಆಯಿತು, ಅವ್ರು ನನ್ನ ಬ್ಲಾಗ್ನ ನೋಡ್ತಾರಲ್ಲಪ್ಪ ಅಂತ ಹೇಳಿ. ಸೊ ಇಲ್ಲಿ ನನ್ನ ಹಿಂದೆಗಡೆ ಒಂದು ಬಿಲ್ಡಿಂಗ್ ಕಾಣ್ತಾ ಇದೆ ನೋಡಿ, ಅದು ಕೂಡ ಅವ್ರದ್ದೇ ಅಂತೆ, ನಮ್ಮ ಶ್ರುತಿ ಅವ್ರದ್ದೇನೆ. ಸೊ ಮನೆ ಕೂಡ ತುಂಬ ಚೆನ್ನಾಗಿತ್ತು. ಮನೆ ವಿಡಿಯೋ ಸರಿಯಾಗಿ ಮಾಡಿಲ್ಲ, ಆದರೂ ಮನೆ ಹೇಗಿತ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಅಲ್ಲಿಂದ ಬಸ್ ಹತ್ತಿದ್ವಿ. ಬಸ್ ಹತ್ತಿ ಒಂದು ಹಾಫ್ ಆನ್ ಅವರು ಸ್ವಲ್ಪ ಎಲ್ಲ ಟಯರ್ಡ್ ಮೂಡಲ್ಲೇ ಇದ್ವಿ, ಏನು ಮಾಡೋದು ಬೇಡ ಅಂತ ಹೇಳಿ. ಬಟ್ ಅಲ್ಲಿದ್ದರು ಒಂದಷ್ಟು ಜನ ಎಲ್ಲರೂ ಕೇಳೋಕ್ಕೆ ಶುರು ಮಾಡಿದ್ರು, ಯಾಕೆ ಇವಾಗ ಡ್ಯಾನ್ಸ್ ಮಾಡಲ್ವಾ, ಸುಸ್ತಾಗ್ಬಿಟ್ಟಿದ್ದೀರಾ ಹಾಗೆ ಹಿಂಗೆ ಅಂತೇಳಿ. ಸೊ ಅದಕ್ಕೋಸ್ಕರ ಆಯಿತು ನಾನು ಡ್ಯಾನ್ಸ್ ಮಾಡೋಣ ಅಂತ ಹೇಳ್ಬಿಟ್ಟು ಭವ್ಯ ಮತ್ತು ರೇಖಾ ಇಬ್ಬರು ಎದ್ರು. ನನಗಂತೂ ಅಷ್ಟೊಂದು ಡ್ಯಾನ್ಸ್ ಮಾಡೋ ಮೂಡ್ ಇರಲಿಲ್ಲ. ಸೊ ಅವರಿಬ್ಬರು ಎಂಜಾಯ್ ಮಾಡೋರು ಮಾಡಲಿ ಅಂತ ಹೇಳ್ಬಿಟ್ಟು ಅವರು DJ song ಹಾಕಿದ್ದಕ್ಕೂ DJ ಲೈಟ್ಸಿಂಗ್ ಹಾಕಿದ್ದಕ್ಕೂ ಇಬ್ಬರು ಚೆನ್ನಾಗೇ ಕುಣಿದ್ರು. ಜೊತೆಗೆ ಮಹೇಶ ಮತ್ತು ಭರತ್ ಕೂಡ ಸೇರಿಕೊಂಡಿದ್ರು. ನಾಲ್ಕು ಜನ ಸೇರಿಕೊಂಡು ಚೆನ್ನಾಗೇ ಕುಣಿದ್ರು, ಎಂಜಾಯ್ ಮಾಡಿದ್ರು. ಒಂದಷ್ಟು ಜನ ಬೈಕೊಂಡ್ರು, ಒಂದಷ್ಟು ಜನ ಎಂಜಾಯ್ ಮಾಡಿದ್ರು. ಬೈಕೊಳ್ಳೋರು ಬೈಕೊಳ್ಳಿ, ಎಂಜಾಯ್ ಮಾಡೋರು ಮಾಡಲಿ ಅಂತ ಹೇಳಿ ಇವರಿಬ್ಬರು ಕೂಡ ತುಂಬಾ ಎಂಜಾಯ್ ಮಾಡಿದ್ರು.
ಇಲ್ಲಿ ಒಂದಷ್ಟು ಫೋಟೋಸ್ಗಳನ್ನ ಆ್ಯಡ್ ಮಾಡಿದ್ದೆ. ಸಂಜೆ ಒಂದು 5 ಗಂಟೆ ನಾವು ಮನೇನ ಬಿಟ್ಟಿದ್ದು. ಮನೆ ಬಿಟ್ಟು ನಾವು ಬ್ಯಾಂಗ್ಳೂರಿಂದ ಮೈಸೂರಿಗೆ ಬರೋ ಅಷ್ಟೊತ್ತಿಗೆ 7:30, 7:45 ಏನೋ ಆಯಿತು. ಅಲ್ಲಿಂದ ರೇಖಂಗೆ ಡ್ಯೂಟಿಗೆ ಟೈಮ್ ಆಗಿತ್ತು, ಅವಳಿಗೆ ನೈಟ್ ಡ್ಯೂಟಿ ಇತ್ತು. ಸೊ ಹಾಗಾಗಿ ಅವಳು ನಾನು ಹೊರಡಬೇಕು ಅಂತ ಹೇಳ್ಬಿಟ್ಟು ಅಲ್ಲಿಂದನೇ ಡೈರೆಕ್ಟ್ ದೊಡ್ಡಪ್ಪನ ಮನೆಯಿಂದ ಡೈರೆಕ್ಟ್ ಡ್ಯೂಟಿಗೆ ಹೊರಟ್ಲು. ಇದಿಷ್ಟು ನನ್ನ ಇವತ್ತಿನ ವಿಡಿಯೋ ಆಗಿತ್ತು. I hope ನಿಮಗೆಲ್ಲರಿಗೂ ಈ ವಿಡಿಯೋ ತುಂಬಾ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟನ್ನು ಮಾಡಿ ಅಂತ ಹೇಳ್ತಾ, ಇಷ್ಟೊತ್ತು ನಿಮ್ಮ ಟೈಮನ್ನು ನನಗಾಗಿ ಕೊಟ್ಟು ನೋಡಿದ್ದಕ್ಕಾಗಿ ತುಂಬಾ ಧನ್ಯವಾದಗಳು ಅಂತ ಹೇಳ್ತಾ, ಪ್ಲೀಸ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ರು ಪ್ಲೀಸ್ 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 ಸಬ್ಸ್ಕ್ರೈಬ್ನ ಮಾಡಿಕೊಂಡು ನೋಡಿ ಅಂತ ಹೇಳ್ತಾ, thank you for watching friends, bye, take care.